ಅಯ್ಯೋ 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 ಅಯ್ಯೋ, ಈ ದೇಶ ಯಾಕೆ ಹಿಂಗ ಹಾಳಾಗೋಯ್ತು? ಹ ನಮ್ಮ ಭಾರತಾಂಬೆ ಯಾಕೆ ಹಿಂಗ ಹಾಳಾಗೋಯ್ತು? ಎಲ್ಲಿ ನೋಡಿದ್ರು ಕೂಡ ಅನೀತಿ, ಅಧರ್ಮ, ಅಯ್ಯಯ್ಯೋ ಅಕ್ರಮ, ಅಯ್ಯಯ್ಯೋ ಭ್ರಷ್ಟಾಚಾರ. ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಯ್ತು? ಅಯ್ಯೋ ನನ್ನ ದೇಶ ಹಿಂಗಾಗ್ ನಾನು ಬಿಡಲ್ಲ, ನನ್ನ ದೇಶ ಹಿಂಗಾಗ್ ನಾನು ಬಿಡಲ್ಲ. ಹಾ, ನಾನು ನಾನು ಮುಖ್ಯಮಂತ್ರಿ ಆಗ್ತೀನಿ, ಈ ರಾಜ್ಯನ ಸರಿ ಮಾಡ್ತೀನಿ. ಇಲ್ಲ ಇಲ್ಲ, ನಾನು ಪ್ರಧಾನಮಂತ್ರಿ ಆಗ್ತೀನಿ, ನಾನು ಪ್ರಧಾನಮಂತ್ರಿ ಆಗಿ ಈ ದೇಶನ ಸರಿ ಮಾಡ್ತೀನಿ, ಈ ಭವ್ಯ ಭಾರತವನ್ನ ನಿರ್ಮಿಸ್ತೀನಿ, ನಾನು ಪ್ರಧಾನಮಂತ್ರಿ ಆಗೇ ಆಗ್ತೀನಿ, ಹಾಗೆ ಆಗ್ತೀನಿ. ಲೇ ತಮ್ಮ, ನೀನ್ ಪ್ರಧಾನಮಂತ್ರಿ ಆಗ್ತೀಯಾ? ಈ ದೇಶ ನೀನ್ ಸರಿ ಮಾಡ್ತೀಯಾ? ನೀನ್ ಪ್ರಧಾನಮಂತ್ರಿ ಯಾಕಾಗುತ್ತೇನೋ? ಹ ಯಾಕೆ ಯಾಕಾಗಲ್ಲ? ಹ ಹ ನಾನ್ ನಾನ್ ದನ ಕಾಯ್ತಿರ್ಬೋದು, ನಾನ್ ಪ್ರಧಾನಮಂತ್ರಿ ಆಗ್ತೀನಿ, ಆಗುತ್ತೆ. ಈ ದೇಶದಲ್ಲಿ ದನ ಕಾಯಿನೋ ಪ್ರಧಾನಮಂತ್ರಿ ಆಗ್ಬೋದು, ಆಗಕ್ಕಾಗುತ್ತೆ, ಅವನ್ ದೇಶ ಬದಲು ಮಾಡ್ಬೋದು. ಹಾ ಅಲ್ಲ, ಏನು ಆಗಲ್ಲ? ಏನಂದ್ರೆ ಪಾರ್ಟಿ ಫಂಡ್, ಏ ಪಾರ್ಟಿ ಫಂಡ್, ನನಗೆ ಒಂದು ಪಾರ್ಟಿನೇ ಇಲ್ಲ ಅಂತಲ, ಪಾರ್ಟಿ ಮಾಡ್ತೀನಿ, ಒಂದ್ ದೊಡ್ಡ ಪಾರ್ಟಿ ಮಾಡ್ತೀನಿ. ಆ ಪಾರ್ಟಿಯಲ್ಲಿ ಹಣ ಖರ್ಚಾಗುತ್ತೆ, ಹಣ ಹಣ ಖರ್ಚು ಮಾಡ್ತೀನಿ. ಈ ಜನಗಳೇ ಕೊಡ್ತಾರೆ, ಈ ಜನಗಳೇ ಪಾರ್ಟಿ ಫಂಡ್ ಅಂತೇಳಿ ಹಣ ಕೊಡ್ತಾರೆ. ಪಾರ್ಟಿ ಫಂಡ್ ಮಾಡ್ಕೊಂಡು ಜನನ ಬಳಸ್ಕೊಂಡು, ಹಾ ಈ ಜನಗಳಿಗೆಲ್ಲ ಏನು election ಟೈಮಲ್ಲಿ ಹಣ ಹಂಚ್ಬೇಕು. ಹಾ ಹಂಚ್ತೀನಿ ಹಂಚ್ತೀನಿ, ಎಂಡ ಹಂಚ್ಬೇಕು, ಎಂಡನೂ ಹಂಚ್ತೀನಿ ಕಣ, ಹಂಚ್ತೀನಿ ಕಣ, ಹೋಗ ಹೋಗ, ಎಂಡನೂ ಹಂಚ್ತೀನಿ, ಹಣನೂ ಹಂಚ್ತೀನಿ. ಏನೇ ಆದ್ರೂ ನಾನು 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 ಪಿ ಎಂ ಆಗ್ಬೇಕು, ಪಿ ಎಂ ಆಗಿ ನಾನು ಸಿ ಎಂ ಆಗಿ ಏನೇನೋ ಆಗಿ ಕೊನೆಗೆ ಈ ದೇಶನ ಬದಲು ಮಾಡ್ತೀನಿ, ಗ್ಯಾರಂಟಿ ಮಾಡ್ತೀನಿ, ಗ್ಯಾರಂಟಿ ಮಾಡ್ತೀನಿ. ಹಾ ಏನೋ ಆಗಲ್ಲ, ಯೋ ಏನೋ ನಿನಗೆ, ಓಯ್ ಏನಂತ ತಿಳ್ಕೊಂಡಿದ್ಯಾ? ನನಗೆ ಬ್ಯಾಕ್ ಗ್ರೌಂಡ್ ಇಲ್ಲ. ಯೋ ನಮ್ಮ ಅಜ್ಜ, ನಮ್ಮ ಮುತ್ತಜ್ಜ ಸ್ವಾತಂತ್ರ್ಯ ಹೋರಾಟಗಾರರು ಗೊತ್ತಾ? ನಮ್ಮ ಮುತ್ತಜ್ಜ ಇಡೀ ದೇಶಕ್ಕೆ ಹೋಗಿ ಏನೇನೆಲ್ಲ ಮಾಡಿದಾರೆ ಗೊತ್ತಾ? ನಮ್ಮ ತಾತ ಏನೇನೆಲ್ಲ ಮಾಡಿದಾರೆ ಗೊತ್ತಾ? ಅವ್ರ ಬ್ಯಾಕ್ ಗ್ರೌಂಡ್ ನಾನು ಇರೋದು, ನಾನು ಆ ಬ್ಯಾಕ್ ಗ್ರೌಂಡ್ ಇಂದ ಬರ್ತೀನಿ. ಏನೋ ಬ್ಯಾಕ್ ಗ್ರೌಂಡ್, ಅದ್ರ ಜೊತೆಗೆ ಓ ಪಾರ್ಟಿ ಬೆಳಿಬೇಕು, ಬೆಳೆಸ್ತೀವಿ. ಪಾರ್ಟಿ ಪಾರ್ಟಿ ಹೆಂಗ್ ಬೆಳೆಸ್ತೀವಿ ನೋಡ್ಕ. ನಿಮ್ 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 ಪಾರ್ಟಿಗಿಂತ ನಮ್ಮ ಪಾರ್ಟಿ ದೊಡ್ಡದು ನಂಗೆ ಬೆಳೆಸ್ತೀವಿ. ಬೆಳೆಸಿ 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 ಆಗುತ್ತೆ ಕಣಯ್ಯ, ಆಗುತ್ತೆ. ಈ ದೇಶದಲ್ಲಿ ಎಲ್ಲ ಆಗುತ್ತೆ. ಈ ದೇಶದಲ್ಲಿ ಏನೋ ಕೊನೆಗೂ ಆಗಲ್ಲ ಅಂತಿದ್ಯಾ? ಏನ್ ನಾನು ನಾನು ಪ್ರಧಾನಮಂತ್ರಿ ಯಾಕಲ್ಲ, ನಾನು ಮುಖ್ಯಮಂತ್ರಿ ಯಾಕಲ್ಲ? ಆ ಮತ್ತೆ ಏನು? ಓಹೋ ಹೋ ಹೋ, ನಿನ್ ಡೌಟ್ ಇದಾ? ನನ್ನಿಂದ ಬದಲಾವಣೆ ಮಾಡಕ್ಕಾಗಲ್ಲ, ನಿನ್ನೊಬ್ನಿಂದ ಯಾವ್ದು ಸಾಧ್ಯ ಇಲ್ಲ. ಅಲ್ಲ, ಇದೆಲ್ಲ ಗೊತ್ತಿದ್ರು ಕೂಡ ಒಬ್ನಿಂದ ಏನು ಮಾಡಕ್ಕಾಗಲ್ಲ, ಒಬ್ನಿಂದ ಸಾಧ್ಯ ಇಲ್ಲ ಅನ್ನೋದು ಗೊತ್ತಿದ್ರು ಕೂಡ, ಇದೆಲ್ಲ ಗೊತ್ತಿದ್ದಕ್ಕೆ ನಮ್ಮ ದೇಶದಲ್ಲಿ ಸಂಸದೀಯ ಮಾದರಿಯ ಚುನಾವಣೆ ಇಟ್ಟಿರೋದು, ಹಂತ ಹಂತವಾಗಿ ಆಡಳಿತನ ವಿಕೇಂದ್ರೀಕರಣ ಮಾಡಿರೋದು. ಇದೆಲ್ಲ ಗೊತ್ತಿದ್ದು ನೀನ್ ಮಾತ್ರನ ಆ ಧರ್ಮದಿಂದ ಚೇಂಜ್ ಮಾಡ್ಬಿಡ್ತಾರೆ, ಈ ಧರ್ಮದಿಂದ ಓಟ್ ಹಾಕಿದ್ರೆ ಇವರೆಲ್ಲ ಚೇಂಜ್ ಆಗ್ಬಿಡ್ತಾರೆ, ಇವರೆಲ್ಲ ಶ್ರೀಮಂತರಾಗ್ಬಿಡ್ತಾರೆ, ಈ ಧರ್ಮದಿಂದ ಅಥವಾ ಈ ಈ ತರ ಮಾಡಿದ್ರೆ ಹಿಂಗ ಆಗ್ಬಿಡುತ್ತೆ ಹಂಗ ಆಗ್ಬಿಡುತ್ತೆ ಅಂತ ಯೋಚನೆ ಮಾಡಿ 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 ನಿನ್ನ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ನೀನ್ ಏನ್ ಮಾಡ್ಬೇಕಾಯ್ತು ಈ ದೇಶಕ್ಕೆ ಅನ್ನೋದು ಮರ್ತು ಬಿಟ್ಟು ಯಾರೋ ಬಂದು ಉದ್ಧಾರ ಮಾಡ್ತಾರೆ ಅಂತ ನಿನ್ ತಲೆ ತುಂಬ್ಕೊಂಡು ಅವ್ರಿಗೆ ಓಟ್ ಹಾಕಿ ಒಂದ್ ಚಾನ್ಸ್ ಕೊಡಂತ ತಡಿ ಅವರಿಗೂ ಅಂತೇಳಿ. ಯಾಕೆ ನನಗೆ ಒಂದ್ ಚಾನ್ಸ್ ಕೊಡಕ್ಕಾಲ್ವಾ? ನನಗೆ ಕೊಡ್ರಪ್ಪ ಒಂದ್ ಚಾನ್ಸ್, ನಾನು ಉದ್ಧಾರ ಮಾಡ್ತೀನಿ. ನಂಬಲ್ಲಲ್ಲ, ನಂಬಲ್ಲ. ಹಿಂಗೆ ಎಲ್ಲರಿಗೂ ಚಾನ್ಸ್ ಕೊಡ್ಕಂತ ದೇಶನ ದಿವಾಳಿ ಆದ್ರೂ ಕೂಡ, ದೇಶ ಹಾಳಾಗ್ತಿದ್ರು ಕೂಡ, ಇಲ್ಲ ಇಲ್ಲ ಇದೇ ಅಭಿವೃದ್ಧಿ. ನೋಡು ನೋಡು ಪಕ್ಕದ ದೇಶ ಎಷ್ಟು ಹಾಳಾಯ್ತಿ ನೋಡು ನೋಡು, ನಮ್ ದೇಶ ಪರವಾಗಿಲ್ಲ ಅಲ್ವಾ? ಹಾ ಇದಕ್ಕಿಂತ ಉತ್ತಮವಾಗಿರೋದು ನೋಡಲ್ಲ, ಕೀಳಾಗಿರೋದು ತೋರಿಸಿ ಚೆನ್ನಾಯ್ತಿ ಚೆನ್ನಾಯ್ತಿ ಅಂತ ಹೇಳಿ ನಿಮಗೆ ದೊಡ್ಡ ದೊಡ್ಡ ಭಾಷಣ ಬಿದ್ದು ಮಾನ್ಯ ಮತದಾರ ಬಂಧುಗಳೇ ಅಂತ ಹೇಳ್ಬಿಟ್ಟು, ಹಾ ನೋಡಿ election ಟೈಮ್ ಬಂತು ಕುಕ್ಕರು ನಿಕ್ಕರು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಸ್ಕೊಂಡ್ರೆ ಇಸ್ಕೊಂಡರು ಕೆಟ್ಟರು, ಇಸ್ಕೊಂಡಿಲ್ದರು ಒಳ್ಳೆಯರು ಅಂತ ನೀವು ನೀವೇ ಗುದ್ದಾಡಿ ಜಗಳಾಡೋ ಅಷ್ಟೊತ್ತಿಗೆ ಅವ್ರ ಅಧಿಕಾರ ಇಟ್ಕೊಂಡು ದೊಡ್ಡ ಪಟ್ಟಕ್ಕೆ ಏರ್ಕೊಂಡು ಅವ್ರ ಮಕ್ಕಳು ಮನೆಯೆಲ್ಲ. ನಾನು ಹಂಗಂತೂ ಮಾಡಲ್ವಲ್ಲ, ನಾನು ಕರೆಕ್ಟ್ ಕೆಲಸ ಮಾಡ್ತೀನಿ. ನನಗೆ ಸಿ ಎಂ ಸ್ಥಾನ ಕೊಡಿ, ನನಗೆ ಸಿ ಎಂ ಸ್ಥಾನ ಕೊಡ್ಬೇಕು. ಯಾಕೆ ಕೊಡಕ್ಕಾಗಲ್ವಾ? ಪಿ ಎಂ ಪಿ ಎಂ ಆಗ್ತೀನಿ, ಪಿ ಎಂ ಆದ್ಮೇಲೆ ಬರ್ತೀನಿ, ಬರ್ಲಾ? ಅರ್ಥ ಆಗ್ಲಿಲ್ವಾ? prajaakeeya ಹೋಗಿ ನೋಡ್ರಿ, ಪಿ ಎಂ ಸಿ ಎಂ ಯಾರಿಂದನೂ ಅಲ್ಲ ಬದಲಾವಣೆ ಇರೋದು. ಈ ಓಟ್ ಹಾಕ್ತಾನಲ್ಲ ಇವನು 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 ನೀವು ನಿಮ್ಮಿಂದನೇ ಬದಲಾವಣೆ ಇರೋದು. ನೀವ್ ನೆಟ್ಟಗೆ ಆಗಂಗಿಲ್ಲ, ಪಕ್ಕದ ಮನೆ ನೀನು ನೆಟ್ಟಗಾಲ್ ತಗ, ನಾನ್ ಯಾಕೆ ನೆಟ್ಟಗಾನ? ಹಾ, ಪಕ್ಕದ ಮನೆ ಹೆಂಡತಿ ಓಟೋ ಇರ್ತಗ, ನನ್ನ ಹೆಂಡತಿ ಎಲ್ಲ ಓಡೋ ಇರೋದು ಅನ್ನೋ ಮೆಂಟಾಲಿಟಿಗೆ ಇನ್ನೂ ಇದೀವಿ ಅಲ್ವೇ? ಓ ಬಿಡ್ರಿ ಬಿಡ್ರಿ ಬಿಡ್ರಿ, ದೇಶ ಬದಲಾಗುತ್ತೆ ಬದಲಾಗುತ್ತೆ.